ಯಾರು ನಾಗರ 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 ಅಂತ ಡಬ್ಬಿ ವ್ಯವಸ್ಥೆ ಮಾಡ್ಬೇಕ್ರಿ.
ಬರ್ರಿ.
ಕೆರೆ ಯಾವ್ದು ಇತ್ತಂದ್ರೆ ಚೀಲ ಹಾಕೊಂಡು.
ಇಲ್ಲ, ಇದು ನಾಗರಂದ್ರೆ ನೋಡಿ ಬರ್ರಿ ನಿಮಗೆ. ಒಳಗೆ ಇಲ್ಲಿ ಇಲ್ಲಿ. ಹಾಂ, ನೀವೇನು ತಿಳ್ಕೊಂಡು ನಾನು ಕಾಲು ತಗೊಂಡ್ ಬರ್ತೀರಿ?
ಆಯ್ತು ರೀ.
ಘಟ್ಟ ಹಾಕ್ತೀರಿ ಅಲ್ಲ, ಮತ್ತೆ ಬೇಜಾರು ಮಾಡ್ಕೊಬಾರ್ದು.
ಹಾಂ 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 ಆಯ್ತು ಆಯ್ತು. ಇಲ್ಲ ಇಲ್ಲ, ಅದ್ರಾಗ ಏನೈತ್ರಿ?
ಹ್ಞೂ.
ಹೌದ್ರಿ, ಅಂದ್ರೆ ಪೈಪ್ನಾಗ ಹೋಯ್ತೇನ್ರಿ ಅದು?
ಇಲ್ಲ ಇಲ್ಲ ಅಣ್ಣ.
ಹಾಂ ಹಾಂ ಹಾಂ. ನೀವೇ ಮಾಡ್ರಿ.
ಬಚ್ಚಿಲ್ಲಣ್ಣ, ಅದು ಅಲ್ಲಿ ವಾಕಿಂಗ್ ಚಾನ್ಸ್ ಇಲ್ಲ.
ಅಲ್ಲಿ ಆಚೆ ಕಡೆ ಸಂದ್ ಕಡೆ ಐತಿ.
ನಡ್ರಿ, ದಾಟ್ ನಡ್ರಿ, ನಾ ಹೇಳ್ತೀನಿ. ಇಲ್ಲಿ ಐತ್ರಿ.
ಒಳಗೆ ಒಳಗೆ.
ಒಳಗೆ ಕದ ಹಾಕಿನ್ರಿ.
ಡೋರ್ ಆಗೈತಲ್ರಿ?
ಹ್ಞೂ. ನಿಮ್ಗೇನು ಬೇಕು ಹೇಳೋಣ, ಕೊಡ್ತೇನೆ ರೀ.
ಲೈಟ್ ಐತೇನ್ರಿ ಒಳಗೆ?
ಲೈಟ್ ಹಚ್ಚಿದೈತಣ್ಣ.
ಲೈಟ್ ಐತಿ ಅಣ್ಣ, ಹಚ್ಚಿದೈತ್ರಿ, ಹೊರಗೆ ಬರ್ತೈತ್ರಿ, ಹುಷಾರಿ.
ಹಚ್ಚಿದೈತೆ.
ಇಲ್ಲೇ ಬಾಗಿಲ ಕಡೆನೇ ಐತಣ್ಣ ಅದು.
ಸ್ಪೀಡ್ ಐತನ ಅವ?
ಏ ಬರ್ರಿ, ವಿಡಿಯೋ ತೋರಿಸ್ತೀನಿ ತೋರಿ. ತೋರಿಸೋದು ವಿಡಿಯೋ ಅಣ್ಣ ರೀ, ವಿಡಿಯೋ ತೋರ್ಸೋದು ಅಣ್ಣ. ಅಣ್ಣ ಕೊಡ್ರಿ.
ಐತೆ ಐತೆ.
ಇದನ್ನ ತೆಗಿಲೇನ್ರಣ್ಣ?
ಯಾವ್ದು?
ಇದೆ.
ಹಾಂ, ತೆಗೆದ್ಬಿಡ್ರಿ ಅಣ್ಣ.
ಆಪಿ ಸರಿಪ ಮನೆ.
ಹಾಂ. ಹ್ಞೂ ಸರಿ, ಹಾಕೊಂಡೆ.
ಐತಣ್ಣ.
ಹಾಂ. ಹ್ಞೂ.
ಕರಿಯಾವನ್ರಣ್ಣ?
ಓಕೆ ರೀ, ಇದು ಇಲ್ಲಿ ಗೋಡೆ ಹತ್ತಕ್ಕೂ ಚಾನ್ಸ್ ಇರ್ತೈತೆ ಅಣ್ಣ. ನಾವು ಇದು ಹೌದ್ರಿ, ಇದು ಹತ್ತೈತ್ರಿ.
ಹೌದನ್ರಿ?
ಈಗ ಸಪೋರ್ಟ್ ಸಿಕ್ಕರೆ ಸಾಕ್ರಿ ಇದಕ್ಕೆ.
ಹಾಂ.
ಈಗ ಅಲ್ಲಿ ಎಲ್ಲಿ ಹೋಗಿ ಜಾಗ ಇಲ್ಲ ಬೇರೆ ಕಡೆ ಬಂದ್ರೆ ಈ ಕಡೆ ಬರ್ಬೇಕು ಈಗ ಅದು.
ಇಲ್ರಣ್ಣ, ಇಲ್ರಣ್ಣ, ಎಲ್ಲಿ ಇಲ್ರಿ. ಬಂದ್ರೆ ನಿಮ್ಮ ಕಡೆನೇ ಬರ್ಬೇಕಣ್ಣ. ಇನ್ನು ಬೇಕಾದ್ರೆ ನೋಡಿ ತಗೋರಿ, ನಾನು ಸ್ವಲ್ಪ ಬರ್ತೈತಿ.
ಹ್ಞೂ ಇರ್ತಾರೆ ಇರ್ಲಿ. ಹ್ಞೂ.
ಹೊರಗೆ ಬರ್ತೀರಣ್ಣ?
ಹಾಂ, ಇಲ್ಲ ಇಲ್ಲ ಇಲ್ಲ, ಅಲ್ಲೇ ನಿಂತಾರೆ, ಅಲ್ಲೇ ನಿಂತಾರೆ. ದೊಡ್ಡದೈತೆ ನೋಡ್ರಿ.
ಬಾ ಬಾ ಬಾ.
ಐತಿ, ಒಂದು 3-4 ಫುಟ್ ಮ್ಯಾಗ ಆಕೈತ್ರಿ.
ಹೌದ್ರಣ್ಣ?
4 ಫುಟ್ ಮ್ಯಾಗ ಮಿನಿಮಮ್ ಆಕೈತಿ.
ಹಿಡಿದ್ರೆ
ಹ್ಞೂ. ಹಾಂ ಹಾಂ, ಅಲ್ಲಿಲ್ಲ ಅಂತ ಕುಂತೈತ್ರಿ.
thanks ಅಣ್ಣ. ಅಣ್ಣ, ವಿಡಿಯೋ ಬಿಡ್ತೀರಿ ಅದನ್ನ?
ಹಾಂ, ಬಿಡ್ತೇನೆ. ಹಾಂ, ಬಿಡ್ತೇನೆ. ನಂಗೆ ವಾಟ್ಸಪ್ಪಿಗೆ ಹಾಯ್ ಅಂತ ಕಳಿಸ್ಬಿಡ್ರಿ ಬಿಡ್ದೆ.
ಹಾಂ ರೀ, ಕಳ್ಕೊಂಡ್ರ ಮನ್ಯಾಗ ಹತ್ತೀನಿ ನಮ್ಮ ಮನ್ಯಾಗ.
ಹಾಂ.
ವಾಟ್ಸಪ್ ಐತೆ.
ಆಯ್ತು ರೀ, ವಾಟ್ಸಪ್ ಸಾಕು. ಇಲ್ಲಾಂದ್ರೆ ಸಿಗೋದಿಲ್ರಿ ಹಾವು. ಹೊರಗಿದ್ದ ಸ್ಪೀಡ್ ಜಾಸ್ತಿ ರೀ ಹಾವು ಇದು. ನಾಗರಹಾವಿಗಿಂತ ಎಲ್ಲ ಹಾವಿಗಿಂತ ಜಾಸ್ತಿ ಸ್ಪೀಡ್ ಇದು ಹಾವು ರೀ.
ಹಾ ಹಾ ಕೆರೆಯಾಗ ಸ್ಪೀಡ್.
ಇದು ಬೇಕಾದಷ್ಟು ಆಹಾರ ತಿನ್ರಿ, ಅದು ಹೋಗೋ ಲೆಕ್ಕಕ್ಕೆ ಹೋಗ್ತೈತ್ರಿ.
ಹ್ಮ್. ಭಾರಿ ಸ್ಪೀಡ.
ಯಾಕ್ರಿ ಇದ್ರಿ?
ಯಾವ ರೀ
ಹೌದನ್ರಿ ಅಣ್ಣ?
ಮಂದಿ ನೋಡ್ತಾನ.
ಬೇಕಾದ ಒಂದ್ 9 ಫೂಟ್ ಮಟ ಬೆಳಿತೈತ್ರಲ್ಲ ಅಂತ
ಹಾ.
ಬಾ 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 ಬಾ.
ನೋಡ್ರಿ, 8-9 ಫೂಟ್ ಮಟ ಬೆಳಿತೈತ್ರಿ.
ಹಾ.
4 ಫೂಟಿನ ಮ್ಯಾಗ ಐತೆ.
ಈ 4 ಫೂಟ್ ಮಿನಿಮಮ್ ಒಂದ್ 5 ಫೂಟ್ ಆಗ್ಬೋದ್ರಿ ಇದು ಹೆಚ್ಚು ಕಡಿಮೆ.
ಏ ಕೆರೆಯಾವ ಭಾರಿ ಲಾಂಗ್ ಇರ್ತಾವ್ರಿ ಇವ.
ಹೌದ್ ಹೌದ್ರಿ, ಹೌದು, ಭಾಳ ಲಾಂಗ್ ಇರ್ತಾವ್ರಿ ಹಾವು.
ಅಂದ್ರೆ ಸ್ಪೀಡು ಜಾಸ್ತಿ ರೀ ಇದ.
ಹೌದ್ ಹೌದ್ರಿ, ಹೌದು ಹೌದು. ಅಲ್ಲಿ ಹೋಗಿ ನೀವು ಡೋರ್ ಲಾಕ್ ಮಾಡಿದ್ರೆ ಸಿಕ್ಕೈತ್ರಿ ಇದು.
ಹಾ.
ಇಲ್ಲಿಕಂದ್ರ ಅದೇನ್ ಕಂಪೌಂಡ್ ಐತಲ್ಲ ಸಣ್ಣದ, ಅದ್ ಹತ್ತಿ ಹೋಗೋ ಚಾನ್ಸು ಐತ್ರಿ ಅದು.
ಹತ್ತು ಹೋಗದ್ರಿ.
ಹತ್ತಿ ಹೋಗ್ಬಿಡ್ತೈತ್ರಿ ಇದು. ಈಗ ಆ ಕಡೆ ಎಲ್ಲ ಸಪೋರ್ಟ್ ಹಿಡ್ಕೊಂಡು ಅಲ್ಲಿಂದ ಬಂದೈತ್ರಿ ಇನ್ನೊಂದ್ಸಲ
ಹಾ.
ಹೊರಗಿಂದ ಬಂದು.
ಏ ಸರ್ಗ್ರಿ
ಹೊರಗಿಂದ ಬಂದೈತ್ರಿ. ಈ ಕಡೆ ಹೋಗಕ್ ಎಲ್ಲಾರು ಅಡ್ಡಾಡ್ತಿರ್ತೀರಿ, ಎಲ್ಲ ಜನ ಸಂಪರ್ಕ ಇರ್ತೈತಲ್ಲ, ಬರೋದಿಲ್ರಿ ಹಂಗ.
ಹ್ಮ್. ಅಜ್ಜ.
ಸೈಲೆಂಟ್ ಇದ್ದಿದ್ದಕ್ಕಷ್ಟ ಏರಿಯಾಕ್ ಬರ್ತಾವ್ರಿ ಅವು, ಇಲ್ಲಿಕ್ಕೆ ಬರೋದಿಲ್ರಿ ನಂಗ.
ಹ್ಮ್.
ಮಾತಾಡಿಟ್ರ ಅವ್ರಿ.
ಹಾ ಹಾ, ಇರ್ಲಿ ತಗೋರಿ ನೋಡಿ.
ಇರ್ಲಿ.
Thanks ರೀ ಅಣ್ಣ ಬಂದಿದ್ದಕ್ಕೆ.
ಆಯ್ತು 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 ರೀ.
ಹ್ಞೂ.
ಫೋನ್.
ಹೇಳಿ ಬಂದ್ರಲ್ಲ ಅಣ್ಣ ಅರಸು.
ಹಾ ಹಾ ರೀ, ಫೋನ್ ಮಾಡ್ಯಾರ.
ಹಾಂ ಸರ್.
ನೀವು ಬರ್ಲಿಲ್ಲ ಅಂದ್ರೆ ಈಗ ನಮಗಲ್ಲಿ ತೊಂದ್ರೆ, ಮಕ್ಕಳೆಲ್ಲ.
ಹೌದು ಹೌದ್ರಿ, ನಂದೇನಿಲ್ರಿ, ಒಟ್ಟು ನೋಡ್ಕೊಂತಿದ್ರ ಸಾಕ್ರಿ. ಹಾವು ಹಂಗಂದ್ರ ಏನಾಕೈತ್ರಿ?
ಈಗ ಹಾವು ಅಂದ್ಮೇಲೆ ಸಾಮಾನ್ಯ ಎಲ್ಲರೂ ಎದುರ್ಲೇಬೇಕ್ರಿ.
ಈಗ ಅದಕ್ಕೆ ಏನ್ ನೀವು ಬಂದ್ರು ಬರ್ತೀನಿ, ಬರ್ಲಿಲ್ಲ. ಯಾಕಂದ್ರೆ ಬೇರೆ ಕಡೆ ಚಾನ್ಸೇ ಇಲ್ರಿ ಹೋಗಾಕ.
ಹೌದ್ ಹೌದ್ರಿ, ಚಾನ್ಸ ಇಲ್ರಿ. ಅದ್ರ ಸಂಬಂಧ ನಾವು ಕನ್ಫರ್ಮ್ ಕೇಳ್ಕೊಂಡ್ಬಿಡ್ತೀರಿ ಎಲ್ಲ ಐತೆ ಅಂತ. ಈಗ ಹೋಗಿದ್ ಜಾಗ ಅಂದ್ರಿ ಅವ್ರು ನೋಡ್ಕೊಂಡ್ ಕುಂದ್ರದ್ ಒಂದ್ ಕಡೆ ಆಗ್ಬಿಡ್ತೈತ್ರಿ.
ಹಾ.
ಭಾಳ ಆಗ್ಯಾವ್ರಿ ಹಂಗ.
ಆದ್ರೆ
ಈಗ ಒಳಗಿದ್ದು ಅಂದ್ರೆ ಎಲ್ಲಿ ನೋಡ್ತಾವ ಏನ ಮತ್ತ.
ಇಲ್ಲಿ ಕನಿಯಮ್ಮನಪುರದಾಗ ರೀ ಅವ್ರು ಹೋಗಿದ್ ನೋಡ್ರಿ, ನೋಡೋದೊಂದ್ ಜಾಗ ರೀ ಹೆಂಗಾಗೈತ್ರಿ. ಹೆಚ್ಚು 5-5 ಫೂಟ್ ಜಾಗ ಆಗದೇವ್ರಿ ಇಲ್ಲಿ ಕನಿಯಮ್ಮನಪುರದಾಗ.
ಅಕಸ್ಮಾತ್ ಹೋಗಿದ್ರು ರೀ ತಪ್ಪೆ ಹೋಗಿದ್ರವ.
ಹಾ ರೀ, ಹಾ ರೀ.
ಆಯ್ತು ಹೇಳ್ರಿ, ನಿಮ್ಮನ್ನ ಕರ್ಸಿದ್ರು ಒಂದ್ ಇದು ಇರ್ಬೇಕು ಅದಕ್ಕೆ.
ಇಲ್ಲಿ ಪಾನಿಪುರಿ ಅವ್ರು ಮಾಡ್ತಾರಲ್ರಿ ಇಲ್ಲಿ.
ಹಾ.
ಹಾ, ಅವ್ರ ಕಟ್ಟಿಗ್ಯಾಗ ನೋಡ್ಯಾರ, ಯಾವ ಅದ್ ಹಿಂದ್ ಹೊಂಟೈತ್ರಿ ಹಗರ್ಕ.
ಹಾ.
ನಾವ್ ಹಂಗ ನೋಡೋನ್ ತಡೆ ಅಂತಂದ್ ಸುತ್ತ ಹಾಸಿ ಹಿಂದ ಹಾಸಿ ಹೋದ್ರಿ, ಅಲ್ಲಿ ಮಕ ಹಾಕೊಂಡ್ ಹೊಂಟಿತ್ರಿ ಹಗರ್ಕ. ಅವ್ರು ನೋಡೋದೊಂದ್ ಕಡೆ, ಅದ್ ಹೋಗೋದೊಂದ್ ಕಡೆ,
ಹ್ಞೂನ್ರಿ.
ಹಿಂಗಿದ್ರೆ ನಿಮ್ಗೆ ಭಾಳ ಈಜಿ ಬಿಡ್ರಿ.
ಭಾಳ ಈಜಿ ಆಗ್ಬಿಡ್ತೈತ್ರಿ ಜಾಗ. ಬರ್ತೇನ್ರಿ ಅಣ್ಣ.
ಬರ್ರಿ ಅಣ್ಣ.